ಶಿವಪ್ಪ, ಏನಪ್ಪ ಖಾಲಿ ಕುಂತು ಬಿಟ್ಟಿಯಲ್ಲೋ?
ಪೀಪಿಯಾ ಏನಿಲ್ಲ, ಕೆಲಸ ಹುಡುಕದಾಗ ರಗಡೆ ಆಗ್ಬಿಟ್ಟೈತಪ್ಪ ನನಗಂತಗೂ.
ಕೆಲಸ ಹುಡ್ಕೋದ್ರಗಡಾಗೈತೆ. ಏನು ಪೇಪರ್ ಇಟ್ಟಿಲ್ಲ ಇಲ್ಲಿ? ತಡಿ, ಯಾವ ಕೆಲಸಕ್ಕೆ?
ಏನು ಪೇಪರ್ ಲೇಪ, ಆ ಪೇಪರ್ ಎಷ್ಟು ಸಲ ಓದ್ತಿಲೇಪ, ಎಷ್ಟು ಸಲ ಎಷ್ಟು ಕಡೆ ಕರ್ಕೊಂಡು ಹೋದಿ ಕೆಲಸ. ಇಲ್ಲೈತ್ ಬರ್ಲಿ, ಅಲ್ಲೈತ್ ಬರ್ಲಿ, ಇಲ್ಲಿ ಕೆಲಸ ಕೆಲಸ ಕೆಲಸ.
ಶಿವಪ್ಪ, ಹೊಡೆದಿಲ್ಲ ಚಾನ್ಸ್.
ಏ ಏನ್ಲೇ ನನ್ನ ಹೆಸರು ಬಂದತ್ತಿಲ್ಲೇ?
ನಂಗೇನು ಮಗನ, ನಿನ್ನ ಹೆಸ್ರು ಏನು ಕೊಡ್ತಾರ? ಇಲ್ಲಿ ಒಬ್ಬರು ವೀರ ಸಾವ್ಕಾರ ಅಂತಪ್ಪ.
ಈರು ಸಾಕಾರ
ಹ್ಞೂ, ಕೆಲ್ಸಕ್ಕೆ ಬೇಕಾಗ್ಯಾರಂತು ಇಬ್ರು.
ಹಾ ಕೆಲ್ಸಕ್ಕೆ ಇಬ್ರು.
ಹ್ಞೂ, ವೀರ ಅಂದ್ರೆ ಒಮ್ಮೆ ಹೆಸರು ಕೇಳಿರ್ಲಿ ಅವ್ರದ್ದು.
ಏ ದೊಡ್ಡ ಸಾಕಾರ್ಲಿ ಅವ.
ನೆನಪಂತಲೇ, ಅವ್ರ ಮನ್ಯಾಗ ಹಂಡೆ ಗಂಟ್ಲೆ ಬಂಗಾರ, ಕೊಡದ ಗಂಟ್ಲೆ ಬೆಳ್ಳಿ, ಬಂಗಾರದು ಸಮಯ ಏನವ್ರದ್ದು, ಬಂಗಾರದ್ದು ಆರತಿ ತಟ್ಟೇನು.
ಹ್ಞೂ ಎಲ್ಲಿ? ಹಾಂ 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 ಹಾಂ
ಹ್ಞೂ, ಏ ಮಸ್ತಲಿ ದೊಡ್ಡ ಸಾವ್ಕಾರ ಅವರು
ಅವ್ರ ಮನೆಗೆ ಕೆಲ್ಸಕ್ಕೆ ಬೇಕಂತ ನೋಡ್ಲಿ ಹೋಗೋಣ ಮತ್ ನಾವು.
ಬೇಕಂತಲೇ. ಮಂಗ್ಯಾನ ಮಗನೇ, ಅವ್ರಿಗೆ ಹೆಣ್ಮಕ್ಳು ಬೇಕಂತ.
ಯಾಕ್ಲಿ ಏನಾತ್ಲೆ?
ಹಾಂ, ಗಂಡು ಮಕ್ಕಳಾಗಿದ್ರೆ ಇಬ್ಬರು ಹೋಗಾಕ ಬರ್ತಿತ್ತು. ನಾನು ನೀನು ಗೊತ್ತು.
ಇದು ಹೋತೇನಪ್ಪ ಕೆಲಸ?
ಹ್ಞೂ, ಅಲ್ಲಿ ಒಂದು ಐಡಿಯಾ ಮಾಡೋಣ.
ಏನ್ ಎಷ್ಟು ಐಡಿಯಾ ಮಾಡಿಲ್ಲಿ ಮಾರಾಯ ನೀನು. ಒಂದು ಐಡಿಯಾ ಸಕ್ಸಸ್ ಆಗ್ಯಾವ ಅವ.
ಏ, ಇದಾಗೆ ಆಕತ್ಲಿ.
ಏನಾಕತ್ ಬಿಡ್ಲೇಪ.
ಹೆಂಗಂದಿ?
ಹ್ಞೂ
ಈಗ ಅವ್ರಿಗೆ ಬೇಕಾಗಿದ್ದ ಕೆಲ್ಸಕ್ಕೆ ಹೆಣ್ಮಕ್ಳು
ಹೆಣ್ಮಕ್ಳು ನಾವು ಗಂಡ್ಮಕ್ಳು
ಗಂಡ್ಮಕ್ಳು ಕರೀಲಿ, ಇಬ್ಬರು ಕೂಡಿ ಹೆಣ್ಣಿನ ವೇಷ ಹಾಕೊಂಡು ಹೋಗಂಬಾ.
ಹ್ಞೂ
ಹಾಂ,
ಏನ್ ತಿಳಿಲಿ ಮಾರಾಯ ನಿಂದು.
ನಾವು ಇಲ್ಲಿ ಇರಬಾರ್ದಿತ್ತಲೇ, ಸುಮ್ಮನೆ ಖಾಲಿ ಮರೆ ಊರಾಗದ ನಾನು.
ಈಗ ನಾವು ಅಲ್ಲಿ ಕೆಲ್ಸಕ್ಕೆ ಹೆಣ್ಮಕ್ಳು ಅರ್ಬಿ ಹಾಕೊಂಡು ಹೋಗ್ಬೇಕು.
ಬಾರ್ಲಿ ರೊಕ್ಕ ಬಂಗಾರ ಹೋಗಿ ಎತ್ತಕೊಂಡು ಹೋಗ್ಬಿಡದ ತಗ.
ಕೆಲ್ಸಕ್ಕಲ್ಲ ಇದು.
ಏ ಮಗನ, ಕೆಲ್ಸಕ್ಕಂತ ಕೇಳ್ಕೊಂಡು ರಾತ್ರಿ ಮಕ್ಕೊಂಡಾಗ ಕೊಳು ಮಾಡ್ಕೊಂಡು ಹೋಗಿ ಊರು ಬಿಟ್ಟು ಬಿಡೋಣ.
ಹ್ಞೂ ಹ್ಞೂ ಸಿಕ್ಕರೆ ಏನಲ್ಲಿ ಗತಿ ನಮ್ದು?
ಏ ಸಿಕ್ರಾತ ಶಿವಪ್ಪ ಅದಾನಲ್ಲ.
ಹಾ ನಾ ಒಬ್ಬನೇನ್ಲೆ, ಇಬ್ರು ಕೂಡ ಕದ್ದಿರ್ತೀವಲ್ಲ, ಇಬ್ರು ಕೂಡ ಹೆಸರು ಬರ್ಬೇಕಲ್ಲ ಅದಕ್ಕೆ.
ಹಾಂ, ಲೇ ಹೇಳಿದ್ದ ನೀ ಏನಲ್ಲಿ ದೇವ್ರು.
ಹಾ ಆ ಶಿವಪ್ಪ ಹೇಳ್ದೇನೆ ನಾನು ನನ್ನ ತಿಳ್ಕೊಂಡಿನಲ್ಲಿ ಮಾರಾಯ.
ಹಾಂ, ನೀ ದೇವ್ರ ಹೆಸರು ಇಟ್ಕೊಂಡ್ರೆ ನಾ ಏನು ಮಾಡಲಿಲ್ಲ? ಮಬ್ಬ ನನ್ನ ಮಗನ ಒಯ್ದಂದ.
ಆತಪ್ಪ ಆತ ಕಡೆ. ಈಗ ಅವ್ರ ಮನೆಗೆ ಯಾವಾಗ ಹೋಗೋದು?
ಈಗ ಹೋಗೋಣ.
ಈಗ ಹೋಗ್ಬಿಡಣ
ಈ ಮಾ ಮಬ್ಬು ನನ್ನ ಮಗಲೇ, ನೀನು ಹೋಗೇ ಬಿಡದಂದ್ರೆ ಹೋಗ್ಬಿಡ್ಬೇಕು.
ನಡ್ಲೇಪ, ಹೋಗೋಣಲ್ಲೇ.
ಏ ಹನುಮ್ಯಾ ಬಾಯ್ಲೆ.
ಏ ಬನ್ನಿರಿ ಸುಕರ. ಹಾಂ, ಏನಂದ್ರಿ ಸುಕರ?
ಇಬ್ರು ಹೆಣ್ಮಕ್ಳು ಕೆಲ್ಸಕ್ಕೆ ಬೇಕಂತೇಳಿ ಪೇಪರ್ನಾಗ ಅಡ್ವರ್ಟೈಸ್ಮೆಂಟ್ ಕೊಟ್ಟೈತಿ.
ಹ್ಞೂ ರೀ ಸರ್.
ಯಾರು ಬಂದ್ಗಿಂದ್ರೆ ಕಳಿಸ್ಕೊಡು.
ಹಾಂ ಆಯ್ತು ರೀ ಸರ್, ಕಳಿಸ್ತೇನೆ ತೋರಿ ಸುಕರ, ಕಳಿಸ್ತೇನೆ ತೋರಿ, ಕಳಿಸ್ತೇನೆ.
ಹಾ.
ಲೇ ಶಿವ್ಯಾ,
ಏ ತಿಪ್ಪ್ಯಾ, ಏನಿದು ಏನು ಸೇಮ್ ನಾಲ್ಕು ನಾಚಿಕೆ ನೋಡಿ ಅಷ್ಟೇ ಕತೆ ಒಂದು ಹೆಣ್ಣಾಗಿದ್ದೀನಿ.
ಏ ಬಾರ್ಲಿ. ಅಲ್ಲಿ ನೀನು ಸೇಮ್ ಹುಡಿ ಕಣ್ಣ ಕಾಂತಿ ಹೊಡ್ಲೆ.
ಈ ಮತ್ ಹೋಳಿ ಹುಣಿ ಆಗಲಿ, ನಮ್ಗೆಲ್ಲ ಹೋಳಿ ಹುಣಿ ಹಾಕಿ ರೂಢಿ ಐತ್ಲಿ ಅದು.
ಹಾ ಅಲ್ಲ, ಇಬ್ರು ಸೇಮ್ ಗೊತ್ತಾಗಲ್ಲ.
ಅಲ್ಲಿ ಇದು ಬಂದಿಲ್ಲ ನಂಗೆ.
ಹಾ ಹಾ
ಯಾರೋ ಹೆಣ್ಮಕ್ಳು ಹೊಂಟ, ನಾ ಸೈಡ್ ಹಾಕಿ ಹೊಂಟೇನಿ ನಾನು.
ಹ್ಮ್
ನೀ ಗುರ್ತು ಹಿಡಿಲಿಲ್ಲ ಅಂದಿದ್ರೆ ಎಲ್ಲಿ ಹೊಟ್ಟ ಹೋಗಿದ್ದೆ.
ಹ್ಮ್
ನಾಲ್ಕು ನಾಚಿಕೆ.
ಈಗ ಲೇಟ್ ಆಗತ್ತೆ, ಬಡ ಬಡ ಅವ್ರ ಮನೆಗೆ ಹೋಗಿ ನಡಿ.
ಹೋ
ಹೋಗೋಣ.
ಮತ್ ನೀ ಹೇಳಿದ ಪ್ಲಾನ್ ಸಕ್ಸಸ್ ಆಗ್ಬೇಕಲೇ ಅಲ್ಲೇ.
ಏ ಆಕತ್ ನಡಿ, ಬಾರ್ಲಿ ಸುಮ್ಮನೆ ಬಾ, ಲಗು ಲಗು ಬಾ.
ಈ ತಿಪ್ಪಿಯ ಮನಿ ಇದೆ ಏನ್ಲಿ?
ಹೇಳೇ ಶಿವ. ಏ ಇದಲ್ಲಿ ನಾವು ಯಾವಾಗ ಒಮ್ಮೆ ಬಂದಿದ್ದೆಪ್ಪ, ಪೇಪರ್ನ ನೋಡಿದಾರೆ ಇವ್ರಂತ ಗೊತ್ತಾತ.
ಹ್ಮ್ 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 ಹ್ಮ್
ಅದಕ್ಕೆ ಅಲ್ಲೊಬ್ಬರು ಇರ್ತಾರ, ಅವ್ರು ಭೇಟಿಯಾಗಿ ಹೌದಲ್ಲ ಅಂತ ಕೇಳ್ಕೊಂಡು. ಹಾಂ ಹಾಂ
ಹ್ಮ್ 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 ಇವತ್ತು ರಾತ್ರಿನ ಎಲ್ಲಾನು ತಗೊಂಡು
ಗಂಟೆ ಕಟ್ಟಿ ರೈಟ.
ಟಿಂಗ್ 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 ಟಿಂಗ್.
ಹ್ಞೂ ಹ್ಞೂ ಮಕ್ಕಳು ಬಂದಂಗೆ ಬಾರ್ಲಿ, ಬ ಬಾ, ಹಿಂಗೆ ಹಿಂಗೆ ಬಾ, ಗೊತ್ತಾಗಬಾರ್ದು ಅವ್ರಿಗೆಲ್ಲ. ಸುಮ್ಕರು ಯಾರ ನಿಂತಾರಿಲ್ಲೇ, ನಿಂತಾರ ನಿಂತಾರ.
ಹೌದು ರೀ, ಅವ್ರು ಹೌದನ ಅವ್ರು ಸಾಕಾರ?
ಹೋ ಹೌದ್ಲಿ, ಸುಮ್ಕರು ಸಾವ್ಕಾರ ನಾನು.
ಹಾಂ ಹಾಂ.
ಹಾಂ ಹಾಂ ನಮಸ್ಕಾರ ವೀರಭದ್ರ ಸಾವ್ಕಾರಗೆ.
ಏ ಯಾರು ನೀವು?
ನೀವು ಪೇಪರ್ನ್ಯಾಗ ಕೊಟ್ಟಿದ್ರಲ್ರಿ ಅಡ್ವರ್ಟೈಸು, ಅದನ್ನ ನೋಡಿ ಕೆಲ್ಸಕ್ಕೆ ಬಂದೇವ್ರಿ.
ಹಾ
ಕೆಲ್ಸಕ್ಕೆ
ಹೌದು, ಹೆಣ್ಮಕ್ಳು ಕರೆದಿದ್ವಿ ನಾವು.
ಏನ್ರಿ
ನನಗೇನ ಡೌಟ್ ಬರಾಕತ್ತಲ್ಲ ನಿಮ್ ನೋಡತ್ಲೆ.
ಏನ್ರಿ ಸಾವ್ಕಾರ, ಏನಾಯ್ತು ಇದು?
ಏ ಕೆಲಸ ಇದ್ರೆ ಕೊಡ್ರಿ, ಇಲ್ಲಾಂದ್ರೆ ನಾವು ಬೇರೆ.
ನೋಡ್ರಿ ಸಾವ್ಕಾರ,
ಏ ನಿಮ್ದೊಂದೇ ಮನಿ ಎಲ್ಲ ನಮಗೆ
ನೀವು ಪೇಪರ್ ನೋಡಿ ನಾವು ಬಂದೇವ್ರಿ.
ಬನ್ನಿ.
ಕೊಡೋರು ನಾನಲ್ಲ, ಕೊಡೋ ಸೌಕರ್ಯ ಒಳಗದಾರ, ಅಲ್ಲೇ ಹೋಗಿ ಭೇಟಿ ಆಗ್ರಿ ಅವ್ರಿಗೆ.
ಹಾ, ನೀವು ವೀರಭದ್ರ ಸಾವ್ಕಾರ ಅಲ್ರಿ?
ಏ ಅಲ್ಲ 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 ಅಲ್ಲ. ಏ ನೀವು ಇಲ್ಲೇ ನಿಂದ್ರಿ, ನಾನು ಹೋಗಿ ಸಾವ್ಕಾರ ಕರ್ಕೊಂಡ್ ಬರ್ತೇನೆ.
ಏನಪ್ಪ ಅಷ್ಟು ದೊಡ್ಡ ಮಾಲಕ್ ಮಾಡ್ದಂಗೆ ಮಾಡ್ತಾನಿವ. ಹಾಂ,
ನಾನು ಇವನ ಮಾಲಕ ತಿಳ್ಕೊಂಡಿದ್ನೆ ತಂಗಿ, ಇವ ಯಾರು ಇರ್ಬೇಕು ಇವ?
ನಾನು ಹ್ಞೂ ನಾನು ಹಂಗೆ ತಿಳ್ಕೊಂಡಿದ್ದಮ್ಮ.
ಏ ಬ್ಯಾರೆ ಅದಾನಂತ ಬೇಡ, ಅಲ್ಲಿ ಹೋಗಿ ಭೇಟಿ ಆಗ್ಬೇಕಂತ ನಾವು.
ನೋಡಿದ್ರೆ ಪೈಲ್ವಾನ್ ಇದ್ದಂಗೆ ಅದಾನ ಪೈಲ್ವಾನ್.
ಪೈಲ್ವಾನ ಹೌದು, ಯಾರಿಗೂ ಗೊತ್ತವ.
ಹ್ಞೂ, ಆ ಸಾಕಾರ ಹೆಂಗೈತಾನೆ ಯಾರಿಗೂ ಗೊತ್ತೇನು. ಬರ್ಲಿ ಬಿಡು, ನಮಗೇನು.
ಹೋ ಕರ್ಕೊಂಬರಕ್ ಹೋಗ ಹೋಗ್ಯಾನಂತಾನಲ್ವ, ಬರ್ಲಿ ಬಿಡು ನೋಡೋಣ, ಬರ್ಲಿ ಬಿಡು.
ಹಾಂ ಹ್ಞೂ, ಬರ್ಲಿ ಬಿಡು ಪಿಶಿಯ, ಏನು ಮಾಡೋಣ ತಗೊಂಡು.
ಹ್ಞೂ ಹೆಂಗಾರ ಮಾಡಿ ಈ ಮನೆ ಕೆಲಸ ಹೊಕ್ಕೋಗ್ಬೇಕು ನಾವು.
ಹಾಂ ಹಾಂ, ನಮ್ಮ ಕೆಲ್ಸ ಏನೈತೆ ಅದನ್ನ ಮಾಡೋಣ ಬಿಡಯವ. ನೀ ಹಾಂ ಹೆಂಗೆ ಹೊಂಟ ನೋಡಮ್ಮ, ಮೋದೇವಿ ಮೋದೇವಿ ಇದ್ದಂಗೆ ಐತೆ ಹಂಗೆ ನೋಡೋದ್ರದ್ದು ಆಕಾರ ನೋಡು, ಆ ಚಶ್ಮಾ ನೋಡಿದ್ರದು, ಅಂಗಿ ನೋಡು, ಡೀಲಾಗಿ ತಳ್ಳಾಡಕ ಅಂತ ಹೊಂಟೈತದ.
ಮಾಡೋಣ, ಯಾರು ಬೇಡ ಅಂತಾರು. ಹ್ಞೂ ಹ್ಞೂ ಅಗಲಾಡ್ಕೊಂತ ಹೊಂಟಾನೆ. ಅಲ್ಲ, ನಾನು ಇವನ ಸಾಕಡ ಅಂತ ತಿಳ್ಕೊಂಡ್ಬಿಟ್ಟೇನಿ.
ಹಾನೇವ, ನಾನು ಹಂಗ ತಿಳ್ಕೊಂಡಿದ್ದೆ.
ಹ್ಞೂ
ನೀನು ಹೌದು ಹೇಳ ಎತ್ಲಿ ಹೋಯ್ದು ಬಾಡ ಯಾವಾಗ ಬಿಡ ಬಾಡ ಹಲ್ಕಡೆ ಬಾಡ ಹೋಯ್ದು.
ಏ ಹೋದ ಅಲ್ಲೇ ಹೋದ್ನಲ್ಲ,
ಅದು ಹೆಂಗೈತೆ ಏನು ಯಾರಿಗೆ ಗೊತ್ತು.
ಬೈಯಾಕ ಹೋಗ್ಬೇಡ ಅವಂಗ, ಕೇಳಿ ಇಳಿದ್ರೆ ಮತ್ತೆ.
ಹೌದಾ? ಯಾಕೆ ಕೇಳಿ ಹೇಳಿದ್ರೆ ನೀ ಲೈನ್ ಹೊಡೆಯತಿ ಅವನ್ನ.
ಏ ಬಿಡ, ನೀನು ಎಂತಿಂತ ಮಾತಾಡ್ತೀಯ ನೀನು?
ಹ್ಞೂ, ಎಲ್ಲಿ ಬಿಡು, ಬರ್ಲಿ.
ಸೌಕರ ಸೌಕರ,
ಏ ಏನ್ಲೇ
ಏ ಬರ್ರಿ ಬರ್ರಿ, ಇಲ್ಲಿ ಅರ್ಜೆಂಟ್ ಕೆಲ್ಸ ಐತಿಲ್ಲ.
ಏ ಏನ್ಲೇ ಅಂತ ಕೆಲಸ ಐತೆ ಅದು? ಇಲ್ಲಿ ಗುಂಡಿ ಹೊಡ್ಯಾಕತ್ತೀನಿ ಅಂತ ತಲೆ ಹೋಗಂತದೈತೇನು?
ಏ ಬರ್ರಿ, ಎಷ್ಟಂತ ಗಂಟ್ಲು ನೋವು ಆಗತೈತೆ ನಂದು, ಬರ್ರಿ ಇಲ್ಲಿ.
ಏನ್ ಕೆಲಸ ಮಾಡಕ ಕೊಡವಲ್ಲಪ್ಪ ನೀನು? ಬಂದ ತಡಿ. ಏ ಏನ್ಲೇ ಅಂತ ಗನಂದಾರಿ ಕೆಲಸ ತಲೆ ಹೋಗಂತದು ಯಾಕಷ್ಟ ಬ ಕೇಳ್ತಾ ಇದ್ದಿ?
ಪೇಪರ್ನಾಗ ಅಡ್ವರ್ಟೈಸ್ಮೆಂಟ್ ಕೊಟ್ಟಿತ್ತಲ್ಲ, ಕೆಲಸಕ್ಕೆ ಹೆಣ್ಣು ಮಕ್ಕಳು ಬೇಕಾಗಿತ್ತಾರ ಅಂತೇಳಿ.
ಹಾ ಕೊಟ್ಟಿದ್ವಿ. ಹೌದು.
ಎರಡು ಮಂದಿ ಹೆಣ್ಮಕ್ಳು ಬಂದಾರ.
ಹೌದಾ? ನೀನ ಮಾತಾಡ್ಬಿಡು, ನೀನ ಮಾತಾಡು.
ಏ ಸೌಕರ, ನಾವ ನೀವು ರೀ?
ಹೌದು, ನಾನು ಆಳಾಗಿ ದುಡಿಬೇಕು, ಆಮ್ಯಾಗ ಅರಸಾಗಿ ಎಲ್ಲ ಬರ್ಬೇಕು. ಮುಂಚೆ ಆಳಾಗಿ ನಾನು ದುಡಿಬೇಕು. ಹಾ ನಡಿ, ಹೋಗೋಣ ನಡಿ.
ಬರ್ರಿ ಬರ್ರಿ.
ಏನ್ಲೇ ಇಷ್ಟು ಟಿಪ್ ಟಾಪ್ ಆಗಿದೆ ನೀನು? ಈ ನಮ್ಮನೆ ಡ್ರೆಸ್ ಎಲ್ಲಿ ಹೋಗಿದ್ದಿ
ಮದುವೆ ಹೋಗಿದ್ದೆ, ಮದುವೆಗೆ.
ಮದ್ವಿಗೆ?
ಹಾಂ
ಮಾತ್ ನಡಿ, ಆ ಡ್ರೆಸ್ ತೆಗಿ.
ಹಾಂ,
ಡ್ರೆಸ್ ತೆಗೆದು ಮತ್ತೆ ನೀ ಅಲ್ಲಿ ಹೊಲಕ್ಕೆ ಬಾ, ಅಲ್ಲಿ ಕೆಲ್ಸಕ್ಕೆ ಬಾ.
ಸರಿ ಸರಿ, ಹಾಂ ಹೋಯ್ತೇನೆ.
ಹಾ ಅಲ್ಲಲ್ಲ, ನೀ ಆ ಡ್ರೆಸ್ ತೆಗಿ ನಡಿಪ.
ಏ ಡ್ರೆಸ್ ತೆಗಿಲೇ?
ಹಾ ಡ್ರೆಸ್ ತೆಗೆದು ಆಮ್ಯಾಗ ಈ ಕಡೆ ಹೊಲಕ್ಕೆ ಬಾ.
ಹಾಂ ಹಾಂ, ಬರ್ರಿ ಬರ್ರಿ ಬರ್ರಿ.
ನಾ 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 ಬರ್ತೇನೆ ನಡಿ.
ವೀರಭದ್ರ ಸಾವ್ಕಾರ ಕರೀರಿ.
ಏ ನಾನೇ ಇರ್ಬದ್ರು ಸೌಕಾರ, ನಾನೇ ಇರ್ಬದ್ರು ಸೌಕಾರ.
ಅಲ್ಲ, ಈ ನಮೂನಿ ಸಾವ್ಕಾರ ನೀವು?
ಏ ಆಳಾಗಿ ದುಡಿಬೇಕು, ಅರಸನಾಗಿ ಮೆರಿಬೇಕು. ಆಳಾಗಿ ದುಡಿಬೇಕು, ಅರಸನಾಗಿ ಮೆರಿಬೇಕು.
ನೀವೇನ್ರಿ ಸಾವ್ಕಾರ?
ನಾನೇ ಇರ್ಭದ್ರ ಸೌಕಾರ, ನಾನೇ ಇರ್ಭದ್ರ ಸೌಕಾರ.
ಏ ನಿಮ್ಮ ಆಕಾರ ನೋಡಿ ನೀವು ಅಲ್ಲ ಆಳ್ ಮಗ ಅಂತ ತಿಳ್ಕೊಂಡಿದ್ದೀರಿ.
ಹಾ, ಏನ್ ಹೇಳಿ, ಏನ್ ಯಾಕೆ ಏನ್ ಬಂದಿರಿ ಏನ್ ನೀವು?
ಅಲ್ರಿ, ಅಡ್ಗೆ ಕೆಲ್ಸಕ್ಕೆ ಬೇಕಂತೇಳಿ ಪೇಪರ್ನಾಗ ಕೊಟ್ಟಿದ್ರಲ್ರಿ, ಹಂಗಾಗಿ ಕೆಲ್ಸಕ್ಕೆ ಬಂದೇವ್ರಿ ನಾನು ನಮ್ಮ ಅಕ್ಕ.
ಹಾ ಹೌದು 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 ಹೌದು.
ಹೌದಲ್ಲ ಯಾಕ?
ಹೌದ್ರಿ ಹೌದ್ರಿ, ನಾವು ಕೆಲ್ಸಕ್ಕೆ ಬಂದೀವ್ರಿ.
ಹಾ
ಹಾ ಹಾ, ನೀವು ಬಡವ್ರು ಹೌದಲ್ಲ?
ಅಯ್ಯ ಹೌದ್ರಿ ಹೌದ್ರಿ.
ನಿಮಗೆಲ್ಲ ಅಡಿಗೆ ಗಿಡಿಗೆ ಮಾಡಕ್ ಬರ್ತೈತೆ?
ಏ ಎಲ್ಲ ಮಾಡ್ತೇವ್ರಿ, ನಮ್ಮ ಅಕ್ಕ ಅಂತೂ ಭಾರಿ ಮಾಡ್ತಾಳ್ರಿ.
ನಾ ಹೇಳಿದ ಕೆಲಸ ಎಲ್ಲ ಬರ್ತ ಮಾಡ್ತೀರಲ್ಲ?
ಮಾಡ್ತೇವ್ರಿ ಸೌಕಾರ.
ಅಷ್ಟು ಕೆಲಸನೂ ಬರ್ತಾವಲ್ಲ?
ಹ್ಞೂ ಸೌಕಾರ.
ಹಾ ತಡಿ, ನಮ್ಮ ಬಾಹುಬಲಿಗೆ ಹೇಳ್ತೇನೆ, ಅವ್ನು ಕರ್ಕೊಂಡ್ ಬರ್ತಾನ, ಬಾಹುಬಲಿ ಕಳಿಸ್ತೇನೆ ನಾನು.
ಹಾಂ ಆಯ್ತು ಆಯ್ತು ಸೌಕಾರ. ಯಾಕ ನೋಡ್ದೇನ?
ತಂಗಿ ಹೂನ ತಂಗಿ, ಎಷ್ಟು ಸರಳ ಆತಲ್ಲ ಕೆಲಸ.
ಹಾಂ ನೀನ ಏನು ಮಹಾತ್ಮ.
ಅಲ್ಲೇ ಸಾಕಾರ ಅಂತ ಅಂತಾನ, ಅವನ ಅರಿವಿ ನೋಡು, ಅವನ ಡ್ರೆಸ್ ನೋಡು, ಅವನ ಮಾತು ನೋಡ ಯಾಕ ತಂಗಿ.
ನಾ ಇಂಥವ್ನ ಎಲ್ಲಿ ನೋಡಿಲ್ಲವ ನಾನು.
ಈ ಎಷ್ಟು ಮಾತಾಡ್ತಾನವ, ನಮ್ಗೆ ಇಷ್ಟೆಲ್ಲ ಮಾತಾಡಿದ್ರೆ ನಂಗೆ ತಲೆನೋವು ಬಂದ್ಬಿಡ್ತೈತೆ ತಂಗಿ.
ಆಗ ನೀನು ಹೋಗತ್ತಾಗ. ಅರೆ ಬಾಹುಬಲಿ ಏನ ಇಲ್ಲಿ ಅವ?
ಏ ಬಾಹುಬಲಿ ಅದನೋ ಇಲಿ ಬಲಿ ಅದನೋ ಗೊತ್ತಿಲ್ಲ.
ಆಗ ನೀನ ಇವತ್ತು ರಾತ್ರಿ ಮಲ್ಕೊಂಡೆ ಬಾಚ್ಕೊಂಡೆ ರೈಟೇ ಬಿಡಣ.
ಹ್ಞೂ ನಮ್ಮ ಕೆಲಸ. ಹ್ಞೂ.
ಹಾ.
ಏ ಬಾಹುಬಲಿ ಬಾಹುಬಲಿ ಬಾರೋ ಇಲ್ಲಿ ಬಾರೋ, ಓಡ್ ಬಾರೋ ಓಡ್ ಬಾರೋ ಓಡ್ ಬಾರೋ ಓಡ್ ಬಾರೋ ಬಾಹುಬಲಿ ಬಾರೋ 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 ಓಡ್ ಬಾರೋ ಓಡ್.
ಏನಾತ್ರಿ ಸೌಕರ? ಏನಾತ್ರಿ?
ಗಾತಾತು ಗಾತಾತು.
ಏನ್ ಘಾತ ಆತ್ರಿ?
ಆ ಕೆಲ್ಸದ ಹೆಣ್ಮಕ್ಳು ಬಂದಾರ, ಎಲ್ಲಾ ಮನ್ಯಾಗಿನ್ ದೋಚ್ಕೊಂಡು ಓಡೋದ್ರು.
ಅಯ್ಯೋ ಶಿವನೇ.
ದೊಡ್ಡ ಗಾತಾತು, ದೊಡ್ಡ ಗಾತಾತು, ದೊಡ್ಡ ಗಾತಾತು.
ಏ ಹೈಕೋಬೇಡ್ರಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ, Police complaint. ಅವ್ರ ಮೇಲೆ ನನಗೆ ಮೊದಲ ಡೌಟ್ ಬಂದಿತ್ರಿ,
ಹೇಳ್ಬೇಕ ಬ್ಯಾಡೋ, ಹೇಳ್ಬೇಕ ಬ್ಯಾಡಪ್ಪ ನೀನು
ನನ್ನ ಮೇಲೆ ನೀವು ನಂಬಕ್ಕಲ್ಲ ಅಂತ ನಾ ಹೇಳಕ್ಕ ಹೋಗ್ಲಿಲ್ಲ.
ಅಂತವಿದ್ರೆ ಹೇಳ್ಬೇಕಪ್ಪ, ನಂಬಕಾಕತಿ ಹೇಳ್ಬೇಕು.
ಅಟ್ರಾಗ ನನಗೆ ನಿನ್ನೆ ನಾಯಿ ಹೋದ್ರಾಗತ್ತಿತ್ರಿ, ಅವಾಗ ನಾ ಡೌಟ್ ಬಂತ ಏನ ಘಾತ ಆಗತ್ತೈತಿದ ಅಂತ ಹೇಳಿ.
ಹಾ, ಎಷ್ಟು ಗಂಟೆಗೆ ಹೋದ್ರ ಹೇಳಿ ನಾಯಿ ಅದು?
ರಾತ್ರಿ ಹನ್ನೆರಡು ಒಂದು ಗಂಟೆ ಆಗಿತ್ತೇನ್ರಪ್ಪ.
ಹಾ ಹಾ ಹಾ, ನಾನು ಮಲಗಿದ್ನಪ್ಪ, ನನಗೆ ಎಚ್ಚರ ಆಗ್ಲಿಲ್ಲ. ನೀ ಹೇಳ್ಬೇಕಾಗಿತ್ತು. ಈಗ ಏನು ಅದಕ್ಕೆ ಏನು ಮಾಡೋಣ ಅಂತೀರಿ?
ಏನಾರ ಮಾಡೋಣಂತ್ರಿ, ಏನೇನು ಹೋಗ್ಯಾವ?
ಏನೆಲ್ಲ ಮೈ ಮೈಯಾಗಿನ ಬಂಗಾರ, ಮೈಯಾಗಿನ ಬಂಗಾರನ ಹೋಗ್ಯಾವ, ಕೊಡದಾಗ ಮುಚ್ಚಿಟ್ಟಿದ್ವು ಆ ಬ ದಾಗಿನ ಹೋಗ್ಯಾವ, ಎಲ್ಲ ಗಂಟು ಕಟ್ಕೊಂಡ್ರು, ಉಂಡು ಹೋದ್ರು, ಮನ್ಯಾಗಿಂದೆಲ್ಲ ತಗೊಂಡು ಹೋದ್ರು.
ಪೊಲೀಸ್ ಕಂಪ್ಲೇಂಟ್ ಕೊಡೋಣೇನ್ರಿ?
ಬೇಡ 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 ಬೇಡಪ್ಪ, ಈ ಪೊಲೀಸು ಸ್ಟೇಷನ್ನು ನನಗೆ ಬೇಡ.
ಹಾಂ
ನಾ ಮತ್ತೆ ಆಳಾಗಿ ದುಡಿತೀನಿ, ಇದು ಅರಸಾಗಿ ಹಿಂಗೆ ಉಣ್ತೇನೆ.
ಹಾಂ,
ಪೊಲೀಸಲ್ಲಿ ಅಡ್ಡಾಡಕ್ಕಂತೂ ಬೇಡ.
ದೊಡ್ಡ ಐಟಮ್ ಅದಾವ್ರಿ.
ಐಟಮ್ ಎಂಥವ್ರ ಇರ್ಲಪ್ಪ, ನನ್ನ ಹಣೆ ಬರ್ದ ಹಂಗಿತ್ತು ಆಕತಿ. ಮುಂದೆ ಅಕಸ್ಮಾತ್ ನಾ ಜೀವ್ರ ಶಕ್ತಿ ಕೊಟ್ಟ ನಾ ದುಡಿತೀನಿ, ದುಡ್ದು ಮತ್ತೇನು ಗಳಿಸ್ಬೇಕು ನಾಲ್ಕು ಗಳಿಸ್ತೀನಿ.
ಸರಿ, ವೀರಭದ್ರ ಸಾವ್ಕಾರಿಗೆ ಜೈ.